ರಾಮ ಜೋಯಿಸರು ಸುಪ್ರೀಂ ಕೋರ್ಟ್ ನಲ್ಲಿ ಸ್ವತಃ ಆರ್ಗ್ಯುಮೆಂಟ್ ಮಾಡಿದ್ರು. ಹೈಕೋರ್ಟ್ ಚೀಫ್ ಜಸ್ಟಿಸ್ ಆಗಿದ್ರು. ಹೈಕೋರ್ಟ್ ಚೀಫ್ ಜಸ್ಟಿಸ್ ಆಗಿದ್ರು. ನಾನು ಯಾಕೆ ಈ ಮಾತನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದ್ರೆ, ಇಡೀ ಭಾರತೀಯ ಜನತಾ ಪಕ್ಷ ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾದಂತಹ ಪಕ್ಷ. ಇದನ್ನ ನೀವು ಸ್ಪಷ್ಟ. ನಮ್ಮಲ್ಲಿ ಅನೇಕ ಜನರಿಗೆ ನಮ್ಮ ವಿಚಾರಗಳ ಬಗ್ಗೆ, ಕಾಂಗ್ರೆಸ್ನ ಸಿದ್ಧಾಂತದ ಬಗ್ಗೆ ಕ್ಲಾರಿಟಿ ಇರಬೇಕು. You must have clarity. ಸ್ಪಷ್ಟತೆ ಇರಬೇಕು. ಸ್ಪಷ್ಟತೆ ಇಲ್ಲದೆ ಹೋದ್ರೆ ಭಾರಿ ಕಷ್ಟ. ಸಾಮಾಜಿಕ ನ್ಯಾಯದ ಬಗ್ಗೆ ಸ್ಪಷ್ಟತೆ ಇರಬೇಕು, ಜಾತ್ಯತೀತದ ಬಗ್ಗೆ ಸ್ಪಷ್ಟತೆ ಇರಬೇಕು, ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಸ್ಪಷ್ಟತೆ ಇರಬೇಕು, ಜಾತಿ ವ್ಯವಸ್ಥೆ ಬಗ್ಗೆ ಸ್ಪಷ್ಟತೆ ಇರಬೇಕು. ಹಂಗೂ ಇರ್ಲಿ ಹಿಂಗೂ ಇರ್ಲಿ, ಹಂಗೂ ಇರ್ಲಿ ಹಿಂಗೂ ಇರ್ಲಿ ಅಂತ ಕೆಲವರು ಇದ್ದಾರೆ. ನಾನೆಲ್ಲ ಅದಕ್ಕೆ you must have clarity as far as Congress ideology is concerned. ಇದಿಲ್ಲದೆ ಹೋದ್ರೆ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಸಿದ್ಧಾಂತವನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ಬೇಕು ಎಲ್ಲ ಮಹಿಳೆಯರು ಕೂಡ, ಏಯ್ ಬಿಜೆಪಿ ಅವರಿಗೆ ನೀವು ಮಹಿಳೆಯರಿಗೆ ವಿರುದ್ಧ ಇದ್ದೀರಿ ಅಂತ ಹೇಳ್ಬೇಕು. ಅದು ಹೇಳೋದೇನು ನೀವು ಹೇಳ್ಬೇಕಮ್ಮ ಬಿಜೆಪಿ ಅವರಿಗೆ, ನೀವು ಮಹಿಳಾ ವಿರೋಧಿಗಳು, ಬಡವರ ವಿರೋಧಿಗಳು. ಈಗ ನಾವು ಕೇಂದ್ರ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಅವರು ಇರುವಾಗ 3 ರೂಪಾಯಿಗೆ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮ ತಗೊಬಂದ್ರು, ಫುಡ್ ಸೆಕ್ಯೂರಿಟಿ ಆಕ್ಟ್ ತಗೊಬಂದವ್ರು ಯಾರು? ಏನೀಗ ಭಾರಿ ಭಾಷಣ ಹೊಡೆದದೇ ಹೊಡೆದದ್ದು ಅವರು ಬಿಜೆಪಿ ಅವರು. ಫುಡ್ ಸೆಕ್ಯೂರಿಟಿ ಆಕ್ಟ್ ಅಂದವ್ರು ಯಾರು? ಕರ್ನಾಟಕದಲ್ಲಿ 2003ರಲ್ಲಿ ನಾವು ಅಧಿಕಾರಕ್ಕೆ ಬಂದಾಗ 1 ರೂಪಾಯಿ ಅಕ್ಕಿ ಕೊಟ್ಟವ್ರು ಯಾರು? ಆಮೇಲೆ ಫ್ರೀಯಾಗಿ ಅಕ್ಕಿ ಮಾಡಿದವ್ರು ಯಾರು? 7 ಕೆಜಿ ಅಕ್ಕಿ ಕೊಟ್ಟವ್ರು ಯಾರು? ಫ್ರೀಯಾಗಿ ನಾವು ಹೇಳ್ಬೇಕಲ್ಲ, ಇದೆಲ್ಲ ಬಿಜೆಪಿ ಅವರು ಮಾಡಿದಾರ? ಹಿಂದೆ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗೋಕ್ಕಿಂತ ಮುಂಚಿತ ಮಾಡಿದ್ರ? ವಾಜಪೇಯಿ ಅವರು ಇದ್ರು ಪ್ರಧಾನಮಂತ್ರಿಯಾಗಿ 6 ವರ್ಷ ಮಾಡಿದ್ರ? ಇವರು ಯಡಿಯೂರಪ್ಪ ಇದ್ರು ಮುಖ್ಯಮಂತ್ರಿಯಾಗಿ ಮಾಡಿದ್ರ?
7 ಕೆಜಿ ಅಕ್ಕಿ ಕೊಡ್ತಾ ಇದ್ದದನ್ನ 5 ಕೆಜಿ ಮಾಡಿದ್ರು. ನೇರವಾಗಿ ಹೇಳ್ಬೇಕಾ ಬೇಡ? ನಾವು ಬಡವರು ವಿರುದ್ಧ ಇದ್ದೀವ? ನಾವು ಬಡವರ ಪರವಾಗಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷ, not BJP. ಯಾವತ್ತಾದ್ರು ಬಿಜೆಪಿಯವರು ಬಡವರ ಪರವಾಗಿರೋದಕ್ಕೆ ಸಾಧ್ಯನಾ?